ಪುತ್ತೂರಿನ ಶಾಸಕ ಅಶೋಕ್ ರೈ ಹಿಂದೂ ಸಂಘಟನೆಗಳ ಪ್ರಮುಖರನ್ನ ಉದ್ದೇಶಿಸಿ ಸಾರ್ವಜನಿಕವಾಗಿ ನಿಂದಿಸಿ ಪ್ರಚೋದನಕಾರಿ ಹೇಳಿಕೆ ನೀಡುವುದರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪುತ್ತೂರು ನಗರ ಪೊಲೀಸ್ ಠಾಣೆಗೆ ಹಿಂದೂ ವೇದಿಕೆ ಮನವಿಯನ್ನ ಮಾಡಿದ್ರು. ಬಳಿಕ ಮಾಧ್ಯಮವನ್ನ ಉದ್ದೇಶಿಸಿ ಮಾತನಾಡಿದ ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಂಯೋಜಕರಾದ ಮೋಹನ್ ದಾಸ್ ಕಾಣಿಯೂರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೂತನ ಎಸ್ಪಿ ಹಾಗೂ ಕಮಿಷನರ್ ಅಧಿಕಾರ ವಹಿಸಿಕೊಂಡ ನಂತರ ಎಲ್ಲವೂ ಶಾಂತಿಯುತವಾಗಿ ಸಾರ್ವಜನಿಕ ವಲಯದಲ್ಲಿ ಭಯಮುಕ್ತವಾಗಿತ್ತು. ಇದೆಲ್ಲದರ ಮಧ್ಯೆ ಪುತ್ತೂರು ತಾಲೂಕಿನ ಶಾಸಕ ಅಶೋಕ್ ಕುಮಾರ್ ರೈಯವರು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಹೊಸ ಎಸ್ಪಿ ಅವರು ಮತ್ತು ಕಮಿಷನರ್ ಬಂದ ನಂತರ ಪರಿವಾರ ಸಂಘಟನೆಗಳು ಪ್ರಮುಖರನ್ನ ಪೊಲೀಸ್ ಇಲಾಖೆ ಬೆತ್ತಲೆ ಮಾಡಿ ಚಡ್ಡಿಯಲ್ಲಿ ನಿಲ್ಲಿಸಿ ಫೋಟೋವನ್ನ ತೆಗೆದುಕೊಂಡು ಹೋಗಿದ್ದಾರೆ. ಮುಂದಿನ ದಿನದಲ್ಲಿ ಸ್ಲೇಟ್ ಕೊಟ್ಟು ಕೂರಿಸ್ತಾರೆ ಎಂದು ಅವಮಾನಕರ ರೀತಿಯಲ್ಲಿ ಲೇವಡಿ ಮಾಡಿರುವುದನ್ನ ಖಂಡಿಸ್ತೇವೆ ಎಂದರು.
ಅಲ್ಲಿ ಎಲ್ಲವೂ ಸೌಹಾರ್ದಯುತವಾಗಿ ಸಮಾಜದ ಜನ ನೋಡುವ ರೀತಿಯಲ್ಲಿ ಇರುವಾಗಲೇ ಇಲ್ಲಿನ ಸನ್ಮಾನ್ಯ ಶಾಸಕರು ಅವರ ವೈಯಕ್ತಿಕವಾಗಿ ಅವರ ಮೇಲೆ ಗೌರವ ಇದೆ. ಆದರೆ ಒಂದು ಸಂಘಟನೆಗಳನ್ನು ಟಾರ್ಗೆಟ್ ಮಾಡಿಕೊಂಡು ನಮ್ಮ ಸಂಘದ ಪರಿವಾರ ಸಂಘಟನೆಗಳನ್ನು ಹೆಸರು ಹೇಳಿಕೊಂಡು ಭಾಷಣ ಮಾಡುವವರು ಮತ್ತು ಅವರನ್ನು ಇಲ್ಲಿನ SP ಮತ್ತು ಕಮಿಷನರ್ ಚೇಂಜ್ ಆದಮೇಲೆ ಇವರ ಮನೆಗಳಿಗೆ ಹೋಗಿ ಇವರನ್ನು ಚಡ್ಡಿಯಲ್ಲಿ ನಿಲ್ಲಿಸಿ ಫೋಟೋ ತೆಕ್ಕೊಂಡು ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಸ್ಲೇಟ್ ಇಟ್ಕೊಂಡು ಕೂತ್ಕೊಳ್ಳಲಿಕ್ಕೆ ಅಲ್ಲಿವರೆಗೆ ಮುಟ್ತದೆ ಎನ್ನುವಂಥ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದು ಕೂಡ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಈಗಾಗಲೇ ಸೋಷಿಯಲ್ ಮೀಡಿಯಾ ಮತ್ತು ಮಾಧ್ಯಮಗಳಲ್ಲಿ ಬಂದಂತೆ. ಅದಾದ ನಂತರ ನಾವು ಕೇಳೋದು ಈ ರೀತಿ ಹೇಳಿಕೆಗಳನ್ನು ಕೊಡುವಂಥದ್ದು. ಒಂದು ಸಂಘಟನೆಯಾಗಿ ಈ ದೇಶದಲ್ಲಿ 100 ವರ್ಷಗಳಿಂದ ಸಂಘಟನೆಗಳು ಕೆಲಸ ಮಾಡ್ತಾಯಿದೆ. ಅದಕ್ಕೋಸ್ಕರ ನೂರಾರು ಜನ, ಸಾವಿರಾರು ಜನರ ಹಿರಿಯರುಗಳ ತ್ಯಾಗ ಬಲಿದಾನ ಇದೆ. ಅದರಿಂದಾಗಿ ಇವತ್ತು ಈ ದೇಶದಲ್ಲಿ ಎಲ್ಲ ಸಂಘಟನೆಗಳಿಗೆ ಭದ್ರವಾಗಿ ಗಟ್ಟಿ ನಿಂತು ಇವತ್ತು ಸಮಾಜವನ್ನು, ದೇಶವನ್ನು ಮುನ್ನಡೆಸುವ ಮಟ್ಟಿಗೆ ಇವತ್ತು ಸಂಘಟನೆಗಳು ನಿಂತಿವೆ. ಪರಿವಾರ ಸಂಘಟನೆ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇರ್ಬೋದು, ಹಿಂದೂ ಜಾಗರಣ ವೇದಿಕೆ ಇರ್ಬೋದು. ಇದರ ಮಧ್ಯೆ ನಮಗೆ ಈ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥದ್ದು ಕಾನೂನಿನ ವಿರುದ್ಧವಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಒಂದು 7ನೇ ತಾರೀಕಿಗೆ ನಾವು ಕೂಡ ಪುತ್ತೂರಿನಲ್ಲಿ ಹಿಂದೂ ದಮನ ನೀತಿಯ ಬಗ್ಗೆ ಹೇಳಿಕೆಗಳು ರಾಜ್ಯದ ಕಾಂಗ್ರೆಸ್ ನಾಯಕರು ಕೊಡುವಂಥ ಹೇಳಿಕೆಗಳಿಗೆ ಪೂರಕವಾಗಿ ಎಂಬಂತೆ ನಾವು ಒಂದು ಪ್ರತಿಭಟನೆಯನ್ನು ಮಾಡಿದ್ದೆವು. ಈ ಪ್ರತಿಭಟನೆ ಆದಮೇಲೂ ಕೂಡ ಮತ್ತೆ ವಾಪಸ್ ನಮ್ಮ ಸಂಘಟನೆಯ ಒಬ್ಬರು ಪ್ರಾಂತದ ಜವಾಬ್ದಾರಿ ಇರ್ತಕ್ಕಂಥ ಕೊಡಗಿನ ಅಜಿತ್ ಎನ್ನುವರ ಬಗ್ಗೆ ಇನ್ನೂ ಅವರು ಕೇವಲವಾಗಿ ನಾವೇನಾದರೂ ಅವರು ಕಾರ್ಯಕ್ರಮ ಮುಗಿದು ಸ್ವಲ್ಪ ಸಮಯ ಇರ್ತಿದ್ರೆ ಅವರಿಗೆ ನಾವೇ ನಮ್ಮ ಮಸಲ್ ಪವರ್ ತೋರಿಸ್ತಿದ್ದೆವು ಎನ್ನುವಂಥ ಮಾತುಗಳು ಒಬ್ಬ ಶಾಸಕನಾಗಿ ಹೇಳಿರುವಂಥದ್ದು. ಅದು ಕೂಡ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥದ್ದು. ಒಂದು ತಾಲೂಕಿನ ಪೀಕ್ ಪಾಯಿಂಟ್ ಅಂತ ಕೇಳಿದರೆ ಆ ಕ್ಷೇತ್ರದ ಶಾಸಕ ಇವರೇ ಈ ಪದಗಳನ್ನು ಬಳಸಿರುವಂಥದ್ದು ಅದು ಖೇದಕರ. ನಮ್ಮ ಸಂಘಟನೆ ಕೇವಲ ಯಾವುದೋ ಒಂದು ಸಮಾಜದಲ್ಲಿ ಬೊಬ್ಬೆ ಹಾಕಲಿಕ್ಕೆ ಇರುವಂಥದ್ದು ಅಂತ ಅನ್ಸ್ಕೊಂಡಿದ್ದಾರೆ.
ಆದರೆ ಇಲ್ಲಿ ಸೇವೆ ಇರ್ಬೋದು, ಬೇರೆ ಬೇರೆ ಚಟುವಟಿಕೆಗಳಿರ್ಬೋದು, ಸಮಾಜವನ್ನು ಕಟ್ಟತಕ್ಕಂಥ ಕೆಲಸಗಳಿರ್ಬೋದು, ಬೇರೆ ಬೇರೆ ಕಾರಣಗಳಲ್ಲಿ ಇವತ್ತು ಸಮಾಜವನ್ನು ಸಂಘಟಿಸುವಂಥ ಕೆಲಸ ಮಾಡ್ಕೊಂಡು ಬಂದಿದೆ. ಇವರ ಪಾಲಿಗೆ ಈ ಸಂಘಟನೆಗಳೆಲ್ಲ ಒಂದು ಕೇವಲ ರೀತಿಯಲ್ಲಿ ವರ್ತಿಸುವ ರೀತಿಯಲ್ಲಿ ಅವರ ಅದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದಾದ ನಂತರ ಇವರು ಸುಳ್ಯಕ್ಕೆ ಹೋಗಿ ಸುಳ್ಯದಲ್ಲಿ ಕೂಡ ಈ ರೀತಿ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಹೇಳಿರುವಂಥದ್ದು ಅದು ಕೂಡ ಆಕ್ಷೇಪಾರ್ಹ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಇದಕ್ಕೆ ನಾವು ಉತ್ತರ ಕೊಡಬೇಕು ಅಂತ ಇಲ್ಲ, ಸಮಾಜನೇ ಉತ್ತರ ಕೊಡುವಂಥ ಸ್ಥಿತಿಯಲ್ಲಿ ನಿರ್ಮಾಣ ಆಗ್ತದೆ. ಸಾರ್ವಜನಿಕವಾಗಿ ಸಮಾಜ, ಎಲ್ಲ ಹಿಂದೂ ಸಮಾಜ ಇಡೀ ವ್ಯವಸ್ಥೆಯನ್ನು ಗಮನಿಸ್ತಾ ಇದೆ. ಈ ಶಾಸಕ ಸ್ಥಾನ, ಸಂಸದ ಸ್ಥಾನ, ರಾಜಕೀಯ ವ್ಯವಸ್ಥೆ ಅನ್ನುವಂಥದ್ದು ಯಾರಿಗೂ ಶಾಶ್ವತ ಅಲ್ಲ, ಅದು ಬದಲಾಗ್ತಾನೆ ಹೋಗ್ತಾ ಇರ್ತದೆ. ಅದಕ್ಕೋಸ್ಕರ ಸಮಾಜದಲ್ಲಿ ಸಂಘಟನೆಗಳು ಗಟ್ಟಿಯಾದಂತೆ ಸಮಾಜದ ವ್ಯವಸ್ಥೆಯೂ ಬದಲಾಗ್ತದೆ. ಇದಕ್ಕೆಲ್ಲವೂ ಕೂಡ ಸಮಾಜ ಉತ್ತರ ಕೊಡುವಂಥ ರೀತಿಯಲ್ಲಿ ಸಾಮಾಜಿಕವಾದಂಥ ವ್ಯವಸ್ಥೆಯ ಒಳಗಡೆ ಇವೆಲ್ಲವನ್ನು ಸಮಾಜ ಗಮನಿಸ್ತಾ ಇದೆ. ಅದಕ್ಕೆ ಅವರದನ್ನು ಅನುಭವಿಸುವಂಥ ಸ್ಥಿತಿ ನಿರ್ಮಾಣ ಆಗ್ಬೋದು ಎನ್ನುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕೋಸ್ಕರ ಇದರಿಂದಾಗಿ ಸಮಾಜದ ಶಾಂತಿ ವ್ಯವಸ್ಥೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಹೊಸ SP ಬಂದ ಮೇಲೆ ಎಲ್ಲವೂ ಕೂಡ ಸುಸಜ್ಜಿತವಾಗಿ ನಡೀತಿದೆ ಎನ್ನುವಂಥದ್ದು ಎಲ್ಲರಿಗೂ ಗಮನವಿದೆ. ಆದರೆ ಮತ್ತೆ ಮತ್ತೆ ಸಮಾಜವನ್ನು ಕೆಣಕುವಂಥ ಕೆಲಸ, ಸಂಘಟನೆಗಳನ್ನು ಕೆಣಕುವಂಥ ಕೆಲಸ, ಹಿರಿಯರನ್ನು ಕೆಣಕುವಂಥ ಕೆಲಸ ಇವರು ಶಾಸಕರಾಗಿ ಮಾಡುವಂಥದ್ದು ಅದು ಆಕ್ಷೇಪಾರ್ಹ. ಅದಕ್ಕೋಸ್ಕರ ಅವರಿಗೂ ಗೌರವ ಇದೆ. ಒಂದು ಕ್ಷೇತ್ರದಲ್ಲಿ ಗೆದ್ದಂಥ ಶಾಸಕ ಈ ರೀತಿ ವರ್ತಿಸುವಂಥದ್ದು ಅವರಿಗೂ ಶೋಭೆ ತರುವುದಿಲ್ಲ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಇವರು ನಮ್ಮ ಮೇಲೆ, ಅದರ ಜೊತೆಗೆ ಅವರ ಪಕ್ಷದಿಂದ ನಮ್ಮ ಪಕ್ಷದಿಂದ ನಮ್ಮ ಸಂಘಟನೆಗಳ ಮೇಲೆ, ಕಾರ್ಯಕ್ರಮದ ಮೇಲೆ, ನಮ್ಮ ಸಂಘಟನೆಯ ಪ್ರಮುಖರ ಮೇಲೆ ಕೇಸು ದಾಖಲಿಸುವಂಥದ್ದು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಕೂಡ ಇವತ್ತು ನಮ್ಮ ಸಂಘಟನೆಯ ಹಿರಿಯರ ಬಗ್ಗೆ ಹೇಳಿರುವುದರ ಕುರಿತು ನಾವು ಇವತ್ತು ಇಲ್ಲಿಯ ನಗರ ಠಾಣೆಗೆ ಅದನ್ನು ಕಂಪ್ಲೇಂಟನ್ನು ಕೊಟ್ಟಿರ್ತೇವೆ. ಅದಕ್ಕೆ ಕಾನೂನು ಕ್ರಮ ಜರುಗಿಸಬೇಕು ಎನ್ನುವಂಥದ್ದು ನಮ್ಮದು ಕೂಡ ಆಗ್ರಹ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮವಾಗಿ ಯಾವುದೇ ಸಾಂವಿಧಾನಿಕವಲ್ಲದಂಥ ರೀತಿಯಲ್ಲಿ ಅಲ್ಲ, ಸಾಂವಿಧಾನಿಕವಾದಂತಹ ವ್ಯವಸ್ಥೆಯೊಳಗಡೆ ಈ ಸಮಾಜ ನಡಿಬೇಕು ಅನ್ನುವಂಥದ್ದು ನಮ್ಮದು ಕೂಡ ಅಪೇಕ್ಷೆ. ಅದಕ್ಕೆ ಸರ್ಕಾರದ ಅಧಿಕಾರಿಗಳು ನಡೆದುಕೊಳ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಆ ರೀತಿಯಲ್ಲಿ ಸಮಾಜ ಮುಂದುವರಿಬೇಕು ಅಂತೇಳಿ ಸಮಾಜದ ಅಪೇಕ್ಷೆ ಇದೆ. ಅದಕ್ಕೆ ನಮ್ಮೆಲ್ಲರ ಸಂಘಟನೆ ಕಡೆಯಿಂದ ಪೂರ್ಣವಾದ ಸಹಕಾರವನ್ನು ಕೂಡ ಬಯಸ್ತಾ ಇದ್ದೇವೆ.